Uttara Kannada ಜಿಲ್ಲೆಯಲ್ಲಿ ಇಂದು ಅಲ್ಪ ಮಳೆ ಕಮ್ಮಿಯಾಗಿರುವಂಥದ್ದು, ಆದರೆ ಪ್ರವಾಹದ ಮಟ್ಟ ಇಳಿತಾ ಇದ್ರೂ ಕೂಡ ಅದರ ಪ್ರಭಾವ ಕೂಡ ಇರುವಂಥದ್ದು. ನಾವಿವತ್ತು ಅಸ್ನೋಟಿ ಭಾಗದಲ್ಲಿದ್ದೀವಿ. ಯಾಕಂತಂದರೆ ಕದ್ರಾ ಜಲಾಶಯದಿಂದ ನಿನ್ನೆ ಅಷ್ಟೇ ಹತ್ತು ಸಾವಿರದ ಆರುನೂರು ಕ್ಯೂಸೆಕ್ ನೀರನ್ನು ಹರಿಬಿಡಲಾಗಿದೆ. ಇದರಿಂದಾಗಿ ಅಸ್ನೋಟಿಯ ಭಾಗದಲ್ಲಿರುವಂತಹ, ಅದರಲ್ಲಿಯೂ ಕದ್ರಾ ಜಲಾಶಯ ಸುತ್ತಮುತ್ತ ಪ್ರದೇಶದಲ್ಲಿ ಈಗ ಕೃಷಿ ಜಮೀನಿಗೆ ನೀರು ಹೋಗಿರುವಂಥದ್ದು. ನಾವಿವತ್ತು ಅಸ್ನೋಟಿ ಭಾಗದಲ್ಲಿ ಯಾವ ರೀತಿಯ ಸ್ಥಿತಿ ಇದೆ ಅಂತ ಹೇಳ್ತೀನಿ. ನೀವು ನೋಡ್ಬೋದು, ಈ ಭಾಗದಲ್ಲಿ ಅಸ್ನೋಟಿಯ ಆ ಭಾಗದಲ್ಲಿರುವಂತಹ ತೋಟಗಳು, ಗದ್ದೆಗಳು ಎಲ್ಲವೂ ಕೂಡ ಈಗ ಜಲಾವೃತವಾಗಿರುವಂಥದ್ದು. ಇವೆಲ್ಲವೂ ಕೂಡ ಕದ್ರಾ ಜಲಾಶಯದಿಂದ ಬರುವಂತಹ ನೀರಿನಿಂದ ಆಗಿರುವಂತಹ ಒಂದು ಸಮಸ್ಯೆಗಳಿರೋ ಇದು. ಯಾಕೆಂತಂದರೆ ಕದ್ರಾ ಜಲಾಶಯದಿಂದ ಬರುವಂತಹ ನೀರಿಗೆ ಒಂದು ತಡೆಗಳಿದ್ದಾವೆ. ಯಾಕೆಂತಂದರೆ ಈ ಭಾಗದಲ್ಲಿ ಜಮೀನಿನ ಭಾಗದಲ್ಲಿ ಈಗ ಹೆಚ್ಚಾಗಿ ಮನೆಗಳನ್ನು ಕಟ್ಟಿದ್ದಾರೆ. ಆ ಭಾಗದಲ್ಲಿ ಚರಂಡಿಗಳನ್ನು ಸರಿಯಾದ ಒಂದು ವ್ಯವಸ್ಥೆಯನ್ನು ಮಾಡಿಲ್ಲ. ಮತ್ತು ಈ ಭಾಗದಲ್ಲಿರುವಂತಹ ನಗರಸಭೆಯು ಕೂಡ ನೀರನ್ನು ಹೋಗಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಕೂಡ ಸಮರ್ಪಕವಾಗಿ ಮಾಡದೇ ಇರೋ ಕಾರಣ ಇವತ್ತು ಕೃಷಿ ಜಮೀನಿನ ಜೊತೆಗೆ ಮನೆಗಳಿಗೂ ಕೂಡ ನೀರು ನುಗ್ತಾ ಇರುವಂಥದ್ದು. ನೀವು ನೋಡ್ಬೋದು, ಈ ಭಾಗದಲ್ಲಿ ಆ ತೋಟಗಳಿಗೆ ಈಗ ನೀರು ನುಗ್ತಾ ಇದ್ದಾವೆ. ಮತ್ತು ಇನ್ನು ಮನೆಗಳು ಕೂಡ ಆ ಕಡೆ ಇದ್ದಾವೆ. ನೀವು ನೋಡ್ಬೋದು, ಆ ಭಾಗದಲ್ಲಿ ದೂರದಲ್ಲಿರುವಂಥ ದೇವಸ್ಥಾನ ಸುತ್ತಮುತ್ತ ಕೂಡ ಈಗ ನೀರು ನಿಂತಿರುವಂಥದ್ದು. ಇವೆಲ್ಲವೂ ಕೂಡ ಈ ಆಸ್ನೋಟಿಯ ಭಾಗದಲ್ಲಿ ಪ್ರತಿ ವರ್ಷವೂ ಕೂಡ ನಡೆಯುವಂಥದ್ದು. ಯಾಕಂತಂದರೆ ಈ ಭಾಗದಲ್ಲಿ ಸಮರ್ಪಕವಾದ ಒಂದು ಚರಂಡಿಯ ವ್ಯವಸ್ಥೆಯನ್ನು, ನೀರು ಹೋಗುವಂತಹ ನಾಲೆಯ ವ್ಯವಸ್ಥೆಯನ್ನು ಮಾಡದೇ ಇರೋದೇ ಕಾರಣ ಈ ಪ್ರವಾಹಕ್ಕೆ, ಕೃತಕ ಪ್ರವಾಹಕ್ಕೆ ಕಾರಣವಾಗಿರುವಂಥದ್ದು. ಇನ್ನು ಹೊನ್ನಾವರದಲ್ಲಿಯೂ ಕೂಡ ಸಾಕಷ್ಟು ಮಳೆಯಾಗಿದೆ, ಕುಮಟಾದಲ್ಲಿಯೂ ಮಳೆಯಾಗಿದೆ. ಹೀಗಾಗಿ ಶಾಲಾ ಕಾಲೇಜುಗಳಿಗೆ ಇವತ್ತು ರಜಾವನ್ನು ಘೋಷಣೆ ಮಾಡಿರುವಂಥದ್ದು. ಇನ್ನು ಅರವತ್ತು ಜನರನ್ನು ಕುಮಟಾ ಮತ್ತು ಹೊನ್ನಾವರ ಭಾಗದಲ್ಲಿ ಇವತ್ತು ರಕ್ಷಣೆಯನ್ನು ಮಾಡಿರುವಂಥದ್ದು. ಎನ್ ಡಿ ಆರ್ ಎಫ್ ತಂಡ ಈಗಾಗಲೇ ಅದೇ ಭಾಗದಲ್ಲಿ ಈಗ ಮೊಕ್ಕಂ ಹೂಡಿರುವಂಥದ್ದು. ಈಗ ಸದ್ಯದ ಮಟ್ಟಿಗೆ ಮಲೆನಾಡು ಭಾಗದಲ್ಲಿ ಒಂದು ಮಳೆಯ ಪ್ರಮಾಣ ಕೂಡ ಕಮ್ಮಿ ಆಗಿದೆ. ಹಾಗಾಗಿ ಮಲೆನಾಡಿನಲ್ಲಿ ಕಮ್ಮಿ ಆಯಿತು ಅಂತಂದರೆ ಹೆಚ್ಚಾಗಿ ಕುಮಟಾ ಮತ್ತು ಹೊನ್ನಾವರ ಭಾಗದಲ್ಲಿ ನೀರಿನ ಅಬ್ಬರವೂ ಕೂಡ ಕಮ್ಮಿ ಆಗ್ತದೆ. ಸದ್ಯದ ಮಟ್ಟಿಗೆ ಈಗ ಮನೆಗಳಿಗೆ ನುಗ್ಗಿದಂತಹ ನೀರು ಇಳಿತಾ ಇರುವಂಥದ್ದು. ಕಾಳಜಿ ಕೇಂದ್ರದಲ್ಲಿ ಮುನ್ನೂರ ಹದಿಮೂರು ಜನ ಈಗ ರಕ್ಷಣೆ ಪಡೆದಿದ್ದಾರೆ. ಹಿಂದೆ ಏಳು ಕಾಳಜಿ ಇದ್ದ ಕೇಂದ್ರ ಇವತ್ತು ಎಂಟು ಕಾಳಜಿ ಕೇಂದ್ರಗಳಾಗಿದ್ದಾವೆ. ಸದ್ಯದ ಮಟ್ಟಿಗೆ ಸಮಸ್ಯೆಗಳು ನಿಧಾನವಾಗಿ ನಿವಾರಣೆ ಆಗ್ತಾ ಇದೆ. ಆದರೆ ಜಿಲ್ಲಾಡಳಿತ ಈ ಹಿಂದೆ ಮಾಡಿದಂತಹ ತಪ್ಪುಗಳು ಇವತ್ತು ಜನರು ಸಂಕಷ್ಟ ಪಡುವಂತಾಗಿದೆ. ಎಲ್ಲೆಲ್ಲಿ ಪ್ರವಾಹ ಬರುತ್ತೋ ಆ ಪ್ರದೇಶಗಳಲ್ಲಿ ವ್ಯವಸ್ಥಿತವಾದ ನೀರು ಹರಿಯಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಲಿಲ್ಲ. ಈ ಕಾರಣದಿಂದ ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಕುಮಟಾ, ಹೊನ್ನಾವರ ಮತ್ತು Karwar ಭಾಗಗಳಲ್ಲಿ ಅನಾಹುತಗಳು ಆಗ್ತಾ ಇರೋದನ್ನು ಕಾಣ್ಬೋದಾಗಿದೆ. ಕ್ಯಾಮರಾಮ್ಯಾನ್ ಸುರೇಂದ್ರ ಜೊತೆ ನವೀನ್ ಸಾಗರ್, Public TV, Karwar.